ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಿರುಗಿ ನಾವು ಈ ಬೆಳಗಿನ ಜಾವದಲ್ಲಿ ದೇವರು ಕೊಡುವಂಥ ಅತ್ಯಧಿಕವಾದಂಥ ಎಲ್ಲ ಮಹಿಮೆಯ ಆಶೀರ್ವಾದವನ್ನು ನೋಡುವುದಕ್ಕೆ ಮನಸ್ಸು ಮಾಡೋಣ. ಈ ದಿವಸ ನಮಗೆ ಆತ್ಮಿಕ ಸಮೃದ್ಧಿಯ ಜೀವಿತವನ್ನು ಕರ್ತನು ಕೊಡ್ತೇನೆ ಎಂಬ ವಾಗ್ದಾನವನ್ನು ಮಾಡಿರುವುದನ್ನು ನಾವು ನೋಡ್ಕೊಳ್ತೇವೆ. ಯೋಹಾನ್ ಬರೆಸುವಾರ್ತೆ 10ನೇ ಅಧ್ಯಾಯದ 10ನೇ ವಚನದಲ್ಲಿ, ನಾನಾದರೂ ಅವುಗಳಿಗೆ ಜೀವ ಇರಬೇಕಂತಲೂ ಸಮೃದ್ಧಿಯಾದ ಜೀವಿತ ಇರಬೇಕೆಂಬುದಾಗಿ ಬಂದೆನು ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ಈ ಕಾರಣ ನಾವು ದೇವರ ಸಮೃದ್ಧಿಯ ಜೀವಿತ, ಎಷ್ಟೋ ದೇವರ ಮಕ್ಕಳನ್ನು ನೋಡುವಾಗ ಅವರಲ್ಲಿ ಯಾವುದೇ ಲವಲವಿಕೆ ಇರುವುದಿಲ್ಲ, ಸಂತೋಷ ಇರುವುದಿಲ್ಲ, ಅವರಲ್ಲಿ ಬಹಳಷ್ಟು ದುಃಖ, ಬಹಳಷ್ಟು ದುಮ್ಮಾನಗಳನ್ನು ತುಂಬಿಕೊಂಡವರಾಗಿ ಈ ಭೂಮಿಯಲ್ಲಿ ಜೀವಿಸುವುದನ್ನು ನಾವು ನೋಡ್ಕೋತೀವಿ. ಆದರೆ ಕರ್ತನು ನಮಗೆ ನಾವು ಯೋಚಿಸುವುದಕ್ಕಿಂತಲೂ ಬೇಡುವುದಕ್ಕಿಂತಲೂ ಅತ್ಯಧಿಕವಾದಂಥ ಸಂತೋಷವನ್ನು ಕೊಡುವುದಕ್ಕೆ ಮನಸ್ಸು ಮಾಡ್ತಾರೆ ಎಂಬುದಾಗಿ ನಾವು ಎಫೆಸ್ಯ 3ನೇ ಅಧ್ಯಾಯದ 20ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿ ಯಾವಾಗಲೂ ಆತನಿಗೆ ಕೃತಜ್ಞತೆ ಎಂಬುದಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವಜನರೇ, ಕರ್ತನ ಒಂದು ಆಲೋಚನೆ ನಾವು ಸಮೃದ್ಧಿಯುಳ್ಳಂಥ ಜೀವಿತವನ್ನು ಸಾಗಿಸಬೇಕು ಎಂಬುದಾಗಿ. ಪ್ರಿಯರೇ, ನಾವು ತುಂಬು ಹೊರಸೂಸುವಂಥ ಒಂದು ಪಾತ್ರೆಯಾಗಿ ಈ ಭೂಮಿಯ ಮೇಲೆ ಇರಬೇಕನ್ನುವಂಥದ್ದು ದೇವರ ಒಂದು ನಿಜವಾದ ಆಲೋಚನೆ ಆಗಿದೆ. ಯೋಹಾನ್ ಬರೆಸುವಾರ್ತೆ 4ನೇ ಅಧ್ಯಾಯದ 14ನೇ ವಚನ, ನಾನು ಕೊಡುವ ನೀರನ್ನು ಕುಡಿಯುವವನಿಗೆ ಎಂದಿಗೂ ನೀರೇಡಿಕೆಯಾಗುವುದಿಲ್ಲ, ನಾನು ಅವನಿಗೆ ಕೊಡುವ ನೀರು ಅವನಲ್ಲಿ ಉಕ್ಕುವ ಒರತೆಯಾಗಿದ್ದು ಜೀವವನ್ನುಂಟು ಮಾಡ್ತೇವೆ. ಉಕ್ಕುವ ಒರತೆಯ ಒಂದು ಜೀವಿತ. ನಮ್ಮ ಜೀವಿತ ಅದು ತುಂಬಿ ಹೊರಸೂಸುವ ಪಾತ್ರೆ. ನಾವು ಕೀರ್ತನೆ 23ನೇ ಕೀರ್ತನೆಯ 5ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ, ಆತನು ವೈರಿಗಳ ಮುಂದೆ ನನಗೋಸ್ಕರ ಔತಣವನ್ನು ಸಿದ್ಧ ಮಾಡ್ತಾನೆ, ನನ್ನ ತಲೆಗೆ ತೈಲವನ್ನು ಹಚ್ಚಿಸ್ತಾನೆ, ನನ್ನ ಪಾತ್ರೆ ತುಂಬಿ ಹೊರಸೂಸ್ತದೆ, ನಿಶ್ಚಯವಾಗಿ ನನ್ನ ಜೀವಮಾನದೆಲ್ಲ ಶುಭ ಕೃಪೆ ನನ್ನನ್ನು ಆವರಿಸ್ತವೆ ಎಂಬುದಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೀವಿ. ದೇವರ ಒಂದು ನಿಜವಾದ ಪ್ಲಾನ್ ಆಗಿದೆ, ನಾವು ತುಂಬಿ ಹೊರಸೂಸುವಂಥ ಒಂದು ಪಾತ್ರೆಗಳಾಗಿರಬೇಕೆಂಬುದಾಗಿ. ಪ್ರಿಯರೇ, ಈ ಕಾರಣ ನಾವು ದೇವರ ಸನ್ನಿಧಾನದಲ್ಲಿ ನಾವು ಒಂದು ಸಮೃದ್ಧಿಯಾದ ಆತ್ಮಿಕ ಜೀವಿತವನ್ನು ಸಾಗಿಸುವುದಕ್ಕಾಗಿ ನಮ್ಮನ್ನು ತಗ್ಗಿಸಿಕೊಳ್ಳುವುದು ಅತಿ ಅಗತ್ಯ. ಪವಿತ್ರಾತ್ಮನ ಆ ಮಹಿಮೆಯ ಅಭಿಷೇಕದಿಂದ ನಾವು ಜೀವಿಸುವುದಕ್ಕೆ ಕರ್ತನು ನಮ್ಮನ್ನು ಕರೆ ಕೊಡುವವನಾಗಿದ್ದಾನೆ. ಆ ಕರೆಯಲ್ಲಿ ನಿಂತುಕೊಂಡು ಜೀವಿಸುವುದಕ್ಕೆ ಕರ್ತನ ಮುಂದೆ ನಮ್ಮನ್ನು ಸಮರ್ಪಿಸ ಮಾಡೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.